ಈ ಸಿನಿಮಾ ಬಿಟ್ಟು ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾದ ಬಗ್ಗೆ ಕೂಡ ಒಳ್ಳೆ ಮೆಚ್ಚುಗೆ ಬರ್ತಾ ಇದೆ. ನಿಮಗೆ ತಮಿಳ್ನಾಡಿಂದ ರಿಯಾಕ್ಷನ್ ಯಾವ ಬರ್ತಾ ಇದೆ, ಹೆಂಗ್ ಬರ್ತಾ ಇದೆ ಅಲ್ಲಿ ಸೆಲೆಬ್ರಿಟಿಗಳು?
ನನಗೆ ಅದೆಲ್ಲ ನಾನು ನೋಡೋಕೆ ಹೋಗಲ್ಲ, ಬಟ್ ಎಲ್ಲರೂ ಹೇಳ್ತಾ ಚೆನ್ನಾಗಿದೆ ಅಂತ ಅಷ್ಟೇ ಸಾಕು, ಇನಫ್. ನಾನು ಅದ್ರ ಬಗ್ಗೆ ಡೀಟೈಲಾಗೆ ಹೇಳೋಕೆ ಹೋಗಲ್ಲ. ಬಟ್ ಸಂತೋಷ, ಒಂದು ಪಿಕ್ಚರ್ ಚೆನ್ನಾಗಿ ಹೋಗ್ತಿರ್ಬೇಕಾದ್ರೆ ಭಾಳ ಖುಷಿ ಆಗುತ್ತೆ. ಪ್ರಶಂಸೆನೂ ತಗೋಬೇಕು ಪಾಸಿಟಿವ್ ಆಗಿ. ಅದೇ ಟೈಮ್ ಇನ್ನೊಂದು ಸಿನಿಮಾ ಚೆನ್ನಾಗಿ ಹೋಗ್ತಿರ್ಬೇಕಾದ್ರೆ, ಇವಾಗ hanuman ಸಿನಿಮಾ ಬಂದು ನೋಡ್ಬೇಕಾದ್ರೆ ನಮ್ಗೆ ಎಷ್ಟು ಖುಷಿ ಆಯಿತು ಅಂದರೆ, I think we saw a fanta ನಾವು ರಿವ್ಯೂಸ್ ಕೇಳಿದ್ದೆ, ಬಟ್ ನಾನು ನೋಡಬೇಕು, ನೆನ್ನೆನೇ ನೋಡ್ಬೇಕಂತಿದ್ದೆ. ನನ್ನ ಹಬ್ಬ ಇರೋದ್ರಿಂದ ನೋಡೋಕ್ಕಾಗಲ್ಲ. ಪಾಪ ತೇಜ್ ಅವ್ರು ಅಲ್ಲಿಂದ ಬಂದಿದ್ದಾರೆ, ಪಾಪ ನಾನು ನೋಡ್ತಿದ್ದೀನಿ ಅಂತ. So sweet of him. And ಅಮ್ಮೆ ಇಲ್ಲಾಂದ್ರೂ ನಾನು ತೇಜ್ ಅವ್ರನ್ನ ಮೀಟ್ ಮಾಡ್ತಿದ್ದೆ. ಹಂಡ್ರೆಡ್ ಪರ್ಸೆಂಟ್ ಹೈದ್ರಾಬಾದ್ಗೆ ಹೋಗ್ತಿದ್ದೆ ನಾನು ಫಸ್ಟ್ ಶೂಟಿಂಗ್ ಇದ್ದಲ್ಲಿ, ಅಲ್ಲಿ ಖಂಡಿತ ನಾನು ಮೀಟ್ ಮಾಡ್ತಿದ್ದೆ. I think the entire team has done a fantastic job and visual ಅಂತೂ it is treat to watch. It's a must watch for everybody. ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ. ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡಿದ್ರೆ ಹೆಂಗೆ ಟೈಮ್ ಪಾಸ್ ಆಗುತ್ತೆ ಗೊತ್ತಿಲ್ಲ.
ಶಿವಣ್ಣ, ಈಗ ಪಾರ್ಟ್ ಟೂಗೆ ಹಿಂಟ್ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಇವಾಗ ಆಂಜನೇಯ ಬರ್ತಾರೆ, ಆ, ಅವ್ರ ಜೊತೆ ಅವ್ರ ಕಾಂಬಿನೇಷನ್ ಇರುತ್ತೆ. ಈಗ ಒಬ್ಬ ಹೀರೋನ ತುಂಬಾ ಎಲಿವೇಶನ್ ಆಗಿ ನೆಕ್ಸ್ಟ್ ವರ್ಷನ್ ಬೇಕು ಅಂತ ಅಂದ್ರೆ ಎಲ್ಲರೂ ಕಾಂಟ್ಯಾಕ್ಟ್ ಮಾಡ್ತಾರೆ ಶಿವಣ್ಣನ. ಸೊ ನಿಮ್ಗೇನಾದ್ರು ಆ ಚಾನ್ಸ್ ಬಂದ್ರೆ ನೀವು ಮಾಡ್ತೀರಾ ಆಂಜನೇಯನ್ ರೋಲ್ ಅಂತ?
ಏ ಯಾವ್ದಮ್ಮ?
ಇದ್ರಲ್ಲೇ ಆಂಜನೇಯನ್ ರೋಲ್ ಇದೆಯಲ್ಲ, ಈಗ ನೆಕ್ಸ್ಟ್ ಆಂಜನೇಯನ್ ರೋಲು ಇವ್ರ ಜೊತೆ ಮಿಕ್ಸಪ್ ಆಗುತ್ತೆ, ಆಂಜನೇಯನು ಇರ್ತಾರೆ ನೆಕ್ಸ್ಟ್ ಪಾರ್ಟ್ ಟು.
ಅಮ್ಮ ನಿಮ್ಗೆ ಹೇಳಿದ್ರ ಕತೆ ಹೇಳಿದ್ರ?
ಇಲ್ಲ, ಅದು ಗೊತ್ತಾಗುತ್ತೆ, ನೀವೇನಾದ್ರು ಮಾಡ್ತೀರಾ?
ಇಲ್ಲ, ನೀವು ಹೇಳೋದ್ರೊಳಗೆ ಕತೆ ಎಲ್ಲ ಹೇಳಿ.
ಬರುತ್ತಲ್ಲ, ಅವರಿಬ್ರು ಫೇಸ್ ಟು ಫೇಸ್ ಆಗ್ತಾರಲ್ಲ ನೀವು.
ನಾ ನಮ್ಗೆ ಆ ಥರ ಇದುವರೆಗೂ ಬಂದಿಲ್ಲ. ಆಂಜನೇಯ ಸ್ವಾಮಿ ದೇವ್ರ ರೋಲ್ ಮಾಡಬೇಕು ಅಂತ ಬಂದಾಗ ಅದು ಯಾರು ಬೇಡ ಅನ್ನೋಕ್ಕಲ್ಲ. ಅದು ಆಂಜನೇಯ ಸ್ವಾಮಿ ದೇವ್ರ ರೋಲ್ ಬೇಡ, ಅದು ಯಾರು ಬೇಡ ಅಂತ ಹೇಳುತ್ತೆ. ಅದು ಭಾಗ್ಯ, ಅದು ಬಂದಾಗ ನೋಡೋಣ. ಅದಕ್ಕೆ ಇವಾಗ hanuman ಎಂಜಾಯ್ ಮಾಡೋಣ, ಇನ್ನು ನೆಕ್ಸ್ಟ್ ಜೈ ಹನುಮಾನ್ನ ನೋಡೋಣ.
ಅಣ್ಣ, ಕೋಇನ್ಸಿಡೆನ್ಸ್ ಏನೋ ಗೊತ್ತಿಲ್ಲ, ಈ ಇಪ್ಪತ್ತೆರಡಕ್ಕೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಿದೆ. ಈ ಸರ್ ನಂತರ ಸಿನಿಮಾ ಕೂಡ ಬಂದಿದೆ, ಒಂಥರ ಏನೋ ಮ್ಯಾಚ್ ಆಗ್ತಿದೆ. ಆ ಒಂದು ಆಶೀರ್ವಾದದಿಂದ ಸಿನಿಮಾ ಇನ್ನೂ ಕೂಡ ಸಕ್ಸಸ್ ಆಗ್ಬೋದಾ ಸರ್?
ಅದಕ್ಕಂತಲ್ಲಮ್ಮ, ಇಲ್ಲದೆ ಹೋದ್ರೂ ಪಿಕ್ಚರ್ ಚೆನ್ನಾಗಿದೆ ಅಮ್ಮ. ಕ್ವಾಲಿಟಿ ಇದ್ದಾಗ ಏನಾಗುತ್ತೆ ಅಂದರೆ ಅದಕ್ಕೂ ಇದಕ್ಕೂ ಸಂಬಂಧ ಅಲ್ಲ. ಇದು ಸಿನಿಮಾ ಆ ಟೈಮಲ್ಲಿ ಬಂತು, ಒಂದು ಯೋಗ ಅಷ್ಟೇ. ಎಲ್ಲದಕ್ಕೂ ಯೋಗ ಬಂದ್ಬಿಟ್ಟು ನಾವು ಹುಡ್ಕೊಂಡು ಹೋದಾಗ ಯೋಗ ಬರೆಯೋಕ್ಕಾಗಲ್ಲ. ಯೋಗ ತಾನಾಗಲೇ ಆಗಬೇಕು. ನಾ ಯೋಗ ಬರಿತೀನಿ ಅಂತ ಹೋದರೆ ಅಯೋಗ್ಯ ಆಗ್ತೇನೆ. ಯೋಗ ತಾನಾಗೆ ಬರಬೇಕು, ಅದು ಯೋಗ ಇವಾಗ ಅದು ಹೋಗುತ್ತೆ.
ಶಿವಣ್ಣ, ನೆಕ್ಸ್ಟ್ ನಿಮ್ದು ಅಪ್ಕಮಿಂಗ್ ರಾಮ್ ಚರಣ್ ಜೊತೆ ಸಿನಿಮಾ, ಅದ್ರ ಬಗ್ಗೆ
ಮಾತುಕತೆ ನಡೀತಾ ಇದೆ.
ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೀರಾ?
ಇಲ್ಲ, ಮಾತುಕತೆ ನಡೀತಾ ಇದೆ, ಆಗುತ್ತೆ ಅಮ್ಮ, ಕೊಟ್ಟ ಮೇಲೆ ಹೇಳ್ತೀನಿ.
ಗೀತಾ, ಗೀತಕ್ಕ, ನಿಮ್ಗೆ ಹೆಂಗ ಅನ್ಸ್ತು ಮೇಡಮ್ ಸಿನಿಮಾ?
ತುಂಬ ಚೆನ್ನಾಗಿ ಅನಿಸ್ತು. ಯಾಕಂದರೆ ಮೊದಲೆಲ್ಲ ಕಾಮಿಕ್ಸ್ ಎಲ್ಲ ಓದ್ತಾ ಇದ್ವಿ, ಅಮರ್ ಚಿತ್ರಕಥಾ ಅದು ಇದೆಲ್ಲ, ಅದೆಲ್ಲ ನೆನಪಿಗೆ ಬಂತು ಇವತ್ತು. ಸೊ ಸ್ಟಾರ್ಟ್ ಆದಾಗಿಂದ ಎಂಡಿಂಗ್ವರೆಗೂ it's very nice. ಒಂದು ಒಳ್ಳೆ ಫ್ಯಾಮಿಲಿ ಚಿತ್ರ, ಮಕ್ಕಳನ್ನ ಜೊತೆ ಕೂರಿಸ್ಕೊಂಡು ಮಕ್ಕಳು ಎಂಜಾಯ್ ಮಾಡೋದನ್ನು ನೋಡೋಕ್ಕೆ ಚೆಂದ. ಸೊ ಈ ಚಿತ್ರ ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ನಂಗೆ ಅನಿಸ್ತಾ ಇದೆ. ತೇಜು ಅವ್ರಿಗೆ all the best and for you also.
Thank you, thank you,
Very nice, nice movie.
thank you.
Tej ನೀವು
ಶಕ್ತಿಧಾಮ ಮಕ್ಳಿಗೆ ಏನಾದ್ರು ಸಿನಿಮಾ ತೋರಿಸ್ತೀರಾ?
ಹ್ಞೂ
hanuman.
ತೋರ್ಸೋಣ.
ಗ್ಯಾರಂಟಿ ತೋರಿಸ್ತೀವಿ.
ಖಂಡಿತ.
ನಾಡಿದ್ದು ನಾವು.
ಒಬ್ಬ ಮೈ ಮದರ್ಸ್ ಇದಿದೆ Shaktidham in Mysuru.
Oh, yeah, yeah. Okay. Okay.
She is looking after from five years children.
Oh, okay. Okay.
So about two hundred girls children, ಇನ್ನೂರು ಜನ ಇದ್ದಾರೆ.
Oh, oh, okay.
I think ಖಂಡಿತ ಒಳ್ಳೆ ಐಡಿಯಾ, thank you.
Teja sir, ನಿಮ್ಮದು.